ಯೂಟ್ಯೂಬಿಂದ ಎಡಿಟ್ ಮಾಡಿ ಮಾಡಿ ಫೋನಲ್ಲೇ ಇರ್ತೀವಲ್ಲ ಯಾವಾಗ. ದುರಂತ ಕತೆ ಇದೆ. ಏನು ಅಂತಂದರೆ
ಕೆಟ್ಟದಾಗಿದೆ.
ಹಾಂ
ಹಾಂ, ಚೆನ್ನಾಗಿದೆ.
ಓಕೆ ಆಗಿದೆ, ನನಗೇನು ಅಷ್ಟು ಇಷ್ಟ ಆಗಿಲ್ಲ. Welcome back to our YouTube channel Crazy Sisters Teju and Deeksha.
Welcome back to our YouTube channel Teju and Deeksha.
So guys, ಒಂದು ದುರಂತ ಕತೆ ಇದೆ. ಏನು ಅಂತಂದರೆ ನನಗೆ ಪವರ್ ಬಂದಿದೆ. ಪವರ್ ಅಂತಂದರೆ ಫುಲ್ ಶಕ್ತಿ ಪವರ್ ಅಲ್ಲ, ಐಗೆ ಪವರ್ ಬಂದಿದೆ, I site.
Eye power specs
And ನಂಗೆ ಆವಾಗ ಒಂದು five years four years back point two five ಇತ್ತು. ಆ್ಯಂಡ್ ಅದಕ್ಕೇನು ಬೇಕಾಗಿಲ್ಲ SPECS ಎಲ್ಲ ಅಂತ ಹೇಳಿದ್ರು. ಸೊ ನಾವು ಸುಮ್ಮನೆ ಆಗಿದ್ವಿ. ಆ್ಯಂಡ್ ಈ ನಡುವೆ ತುಂಬ ಲೈಕ್ ಲಾಕ್ಡೌನಲ್ಲಿ ಆನ್ಲೈನ್ ಕ್ಲಾಸಸ್ಸು, ಆಮೇಲೆ ಈ ಫೋನ್ ನೋಡೋದು, ಆಮೇಲೆ ಲೈ ಏನು edit ಯೂಟ್ಯೂಬಿಂದ ಎಡಿಟ್ ಮಾಡಿ ಮಾಡಿ ಫೋನಲ್ಲೇ ಇರ್ತೀವಲ್ಲ ಯಾವಾಗೂ.
edit
ಸೊ ಪವರ್ ಇನ್ಕ್ರೀಸ್ ಆಗಿದೆ ಅನ್ಕೊತಿದ್ದೆ ನಾನು ಕಾಲೇಜ್.
minus one ಆಗಿದೆ.
ಮೈನಸ್ ಒನ್ ಅದು ಪ್ಲಸ್. ಹಾಂ, ಆ್ಯಕ್ಚುಲಿ ನಾನು ಕಾಲೇಜಲ್ಲಿ ಅನ್ಕೊತಿದ್ದೆ ಏನಕ್ಕೆ ನನಗೆ ಬೋರ್ಡ್ ಕಾಣ್ತಿಲ್ಲ ಅಂತೆಲ್ಲ ಅನ್ಕೊತಿದ್ದೆ.
ಹಾಂ,
ಸೊ ಮೊನ್ನೆ ಹೋಗಿದ್ದೆ ನಾನು ಲೆನ್ಸ್ಕಾರ್ಟ್ಗೆ. ವ್ಲಾಗ್ ಮಾಡಲಿಲ್ಲ ನಾನು, ಯಾಕಂದರೆ ಸುಮ್ಮನೆ ಆ್ಯಕ್ಚುಲಿ ನನ್ನ ಫ್ರೆಂಡಿಗೆ ತೊಗೊಳಕ್ಕೆ ಅಂತ ನಾನು ಹೋಗಿದ್ದಿದ್ದು ಆಯಿತಾ. ಅದು ಗೋಲ್ಡ್ ಮೆಂಬರ್ಶಿಪ್ ಇದೆ ಅಂತ ಅಂದ್ಬಿಟ್ಟು ಸರಿ ನಾನು ಹೋದೆ ಜೊತೆಗೆ, ನಾನು ಹಂಗೆ ಟೆಸ್ಟ್ ಮಾಡಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು, ಬಟ್ ವ್ಲಾಗ್ ಮಾಡಲಿಲ್ಲ. ಸೊ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಗೆದಿಟ್ಕೊಂಡಿದ್ದೆ, ಅದನ್ನ ಹೋಗಿ ನೋಡ್ಕೊಂಡು ಬನ್ನಿ. ಗೈಸ್, ಸೊ ದೀಕ್ಷಾ ರಿಯಾಕ್ಷನ್ ನೋಡೋಣ ನನ್ನ SPECS ಹೆಂಗಿದೆ ಅಂತ. ಚೆನ್ನಾಗಿಲ್ಲ ಅಂತಲೇ ಹೇಳ್ತಾಳೆ ಅನ್ಸುತ್ತೆ. ಆ್ಯಕ್ಚುಲಿ ಬೇರೆ ಯಾವುದೂ ಇದ್ದಿಲ್ಲ.
ಕೆಟ್ಟದಾಗಿದೆ.
ಪ್ಲೀಸ್
ಇವಾಗ ನಿನಗೆ ಇದು ವಾಪಸ್ ಸಿಗಲ್ಲ.
ಹಾಂ ಹಾಂ ಬಂದ್ಬಿಡು, ಅದು ನಂದು.
ಹಾಂ,
ಅದು ಆ್ಯಕ್ಚುಲಿ ಅದು ಕೊಟ್ಟೇದಿಲ್ಲ, ಆಮೇಲೆ ನಾನೇ ಕೇಳಿಸ್ಕೊಂಡೆ.
ಬ್ಲೂ ಕೊಟ್ಟವ್ರೆ, ನಂದು ಬ್ಲೂ ಇದೆ, ಚೆನ್ನಾಗಿಲ್ಲ ಆ್ಯಕ್ಚುಲಿ ಕಲರ್.
ಹ್ಞೂ ಬೇರೆ ಯಾವುದೂ ಇದ್ದಿಲ್ಲ.
ಚೆನ್ನಾಗಿದೆ. ನಾನು ಸ್ಪೆಕ್ಸಲ್ಲಿ ಹಿಂಗೆ ಸ್ಕ್ರ್ಯಾಚ್ ನೋಡಿ ನೋಡಿ ಇದು ನೋಡಿದ್ರೆ ಒಂಥರ ಕ್ಲಿಯರ್ ಆಗುತ್ತೆ.
ಹ್ಞೂ ಸೊ ಗೈಸ್, ನಾನು ಹೇಳ್ದಂಗೆ ಜಾಸ್ತಿ ಏನು ವೀಡಿಯೋ ಮಾಡಿಲ್ಲ, ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾಡಿದ್ದೀನಿ. ಆ್ಯಂಡ್ SPECS ಇಲ್ಲಿದೆ.
ಹಾಕೋ.
ನನಗೆ ದೀಕ್ಷಾ ಥರ ಲೈಟ್ ಕಲರ್, ವೈಟ್ ಕಲರ್ ಆ ಥರ ವೈಟ್ ತುಂಬ ಒಂಥರ ಓವರ್ ಆಗಿರುತ್ತೆ. ಸ್ವಲ್ಪ ಬೇಬಿ ಪಿಂಕ್ ಥರ ಇದ್ದರೆ ಚೆನ್ನಾಗಿರ್ತಿತ್ತು, ಬಟ್ ಏನೂ ಇದ್ದೇ ಇಲ್ಲ. ಇದ್ದೇ ಸ್ವಲ್ಪ ಓಕೆ ಅನಿಸ್ತು.
ಸೊ ಹಿಂಗಿದೆ, ನಾನು ಹಿಂಗೆ ಇರ್ಬೇಕು ಈ ಮೇಲೆ.
ಅಸಹ್ಯವಾಗಿ ಕಾಣಿಸ್ತೈತೆ.
ಹ್ಞೂ
ನಿಂಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಸಖತ್ತಾಗಿ ಕಾಣ್ತಾ ಇದೆ ಗೊತ್ತಾ, ಕ್ಲಿಯರ್ ಆಗಿದೆ. ಆ್ಯಂಡ್ ಇದೇನು ಯಾವಾಗೂ ಹಾಕೋಬೇಕಾಗಿಲ್ಲ, ಓದೋವಾಗ, ಫೋನ್ ನೋಡೋವಾಗ, ಎಡಿಟ್ ಮಾಡೋವಾಗ, ಟಿ ವಿ ನೋಡೋವಾಗ ಆ ಥರ ಹಾಕ್ಕೊಳ್ಬೇಕು. ಇದು ಏನಂತಾರೆ, ಫೋನ್ ರೇಸ್ ಪ್ರೊಟೆಕ್ಷನ್ ಏನೋ ಅಂತಾರೆ ಅದನ್ನು,
Phone protection.
ಅದು ಹಾಕ್ಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ಗೆ ಗೋಲ್ಡ್ ಮೆಂಬರ್ಶಿಪ್ ಇದ್ದರೆ ಎರಡು ಕೊಡ್ತಾರೆ ಆಯಿತಾ, buy one get one free. So ನನ್ನ ಫ್ರೆಂಡ್ ಬಂದು ಈ ರೇಂಜ್ದು ಬ್ಲ್ಯಾಕ್ ಕಲರ್ ತೊಗೊಂಡಿದ್ದು. ನಾನು ಬಂದು ಎಲ್ಲ ಸೇಮೇ ಅಂತ ಅನ್ಕೊ ದೀಕ್ಷಾಗೆ ತೊಗೊಂಡ್ವಲ್ಲ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಆ ರೇಂಜಲ್ಲಿ.
Buy one get one ಅಂದರೆ ಹಂಗೇನು ಫುಲ್ ಫ್ರೀ ಆಗಲ್ಲ, ಕೊಡಲ್ಲ ಗೈಸ್.
ಒಂದು ಸ್ವಲ್ಪ ಹೋಗೋ ಕಡೆ ನಾನು ಎಷ್ಟು
ಮೆಂಬರ್ಶಿಪ್ಗೆ ಸಿಕ್ಸ್ ಹಂಡ್ರೆಡ್ ಕೊಡಬೇಕು, ಆಮೇಲೆ ಆ ಫ್ರೇಮ್ಗೆಲ್ಲ ಕಾಸು ಕೊಡಬೇಕು. ಬೈ ಒನ್ ಗೆಟ್ ಒನ್ ಅಂದರೆ ಫ್ರೀ ಕೊಟ್ಬಿಡ್ತಾರೆ ಇನ್ನೊಂದು ಅಂತಲ್ಲ, ಏನಿಲ್ಲ.
ಮೆಂಬರ್ಶಿಪ್ ಆ್ಯಕ್ಚುಲಿ ಕಾಸ್ಟ್ಲಿ ಇದೆ, ಬಟ್ ಫೋನ್ಪೇಲಿ ಏನೋ ಬಂದಿತ್ತಂತೆ offer. So forty rupees pay ಮಾಡಿ ಮೆಂಬರ್ಶಿಪ್ ಬಂತು. ಸರಿ ಅಂತ ಹೆಂಗಿದ್ರು ಅವ್ರು ಈಸ್ಕೊತಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಹೋದೆ. ಆ್ಯಂಡ್ ದೀಕ್ಷಾಗೆ ಬಂದು ತ್ರೀ ತೌಸಂಡ್ ಟೂ ಹಂಡ್ರೆಡ್ದು ತೊಗೊಂಡಿದ್ದು ನಾವು. ಇದೊಂದು ಮತ್ತು ಇನ್ನೊಂದೆಲ್ಲೋ ಇದೆ ಲೆನ್ಸ್ ಕಾರ್ಟಲ್ಲಿ, ಅಕ್ಕ ಮೆಂಬರ್ಶಿಪ್ಪಲ್ಲಿ ತೊಗೊಂಡಿದ್ದೆ ಅದನ್ನು.
ಅದಾಯಿತು.
ಸೊ ಅವ್ರು ತ್ರೀ ತೌಸಂಡ್ ಟೂ ಹಂಡ್ರೆಡ್ ಅಂತೇಳಿ ಫೋನ್ ಪ್ರೊಟೆಕ್ಷನ್ಗಿನ್ನ ಎಕ್ಸ್ಟ್ರಾ
ಆಮೇಲೆ ಅದು ಸಣ್ಣದು ಏನೋ ಪ್ರೊಟೆಕ್ಷನ್ ಅನಿಸುತ್ತೆ.
ಅದೇ ಅದೆಲ್ಲ ಸೇರಿ ಎಷ್ಟಾಯಿತು?
ಫೋರ್ ತೌಸಂಡ್ ಏನೋ ಆಯಿತು,
ಸಿ ಫೋರೋ ಏನೋ ಆಗಿದೆ.
ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನೋ.
ಸೊ ಅಷ್ಟೇನೋ ಆಗಿದೆ ಆಯಿತಾ ಅವಳದು. ನಾನು ಅಷ್ಟಾಗುತ್ತೆ ಅಂದ್ಬಿಟ್ಟು ಅದೇ ರೇಂಜಲ್ಲಿ ನೋಡಿದೆ. ನೋಡಿದ್ರೆ ಅವ್ರು ತುಂಬ ಜಾಸ್ತಿ ಹೇಳಿದ್ರು, ಫೈವ್ ತೌಸಂಡ್ ಟೂ ಹಂಡ್ರೆಡ್ ಏನೋ ಹೇಳಿದ್ರು. ಅವ್ರದ್ದು ತೌಸಂಡ್ ಸೆವೆನ್ ಹಂಡ್ರೆಡ್ ಅಷ್ಟೇ. ಸರಿ ನಂದೇನಕ್ಕೆ ಅಷ್ಟು ಜಾಸ್ತಿ ಅಂತ ಅಂದ್ಬಿಟ್ಟು ಅದೇ ತೌಸಂಡ್ ಸೆವೆನ್ ಹಂಡ್ರೆಡ್ ರೇಂಜಲ್ಲಿ ಹುಡುಕಿದೆ. ಅದರಲ್ಲಿ ಜಾಸ್ತಿ ಇಲ್ಲಿ ಕಣ್ಣತ್ರ ಹಿಂಗೆ ಬರುತ್ತಲ್ಲ ಆ ಥರ ಇತ್ತು. ಆ ಥರ ಬೇಡ ಅಂದ್ಬಿಟ್ಟು ಇದೊಂದಿತ್ತು. ಆಮೇಲೆ ಯಾವುದೋ ಒಂದು ಬ್ಲ್ಯಾಕ್ ಒಂದಿತ್ತು. ಸೊ ಬ್ಲ್ಯಾಕೇ ತೊಗೊಬೇಕಿತ್ತು ಅನಿಸ್ತಿದೆ, ಇದೇನು ಅಷ್ಟು ಚೆನ್ನಾಗಿಲ್ಲ. ಸೊ ಇಷ್ಟ ಆಯಿತು. Actually thousand seven hundred plus protection ಸೇರಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು. ಎರಡು ಬಂತು ಅವಾಗ ಆ ಥರ. ನನ್ನ ಪವರ್ ಬೇರೆ ಇದೆ ನೋಡಿ.
ಲೆಫ್ಟ್ ಐಯಲ್ಲಿ ರೈ ರೈಟ್ ಐಯಲ್ಲಿ ಒನ್ನು, ಆಮೇಲೆ ಲೆಫ್ಟ್ ಐಯಲ್ಲಿ seven point zero point seven five.
Actually ಇದೇನು ನಾರ್ಮಲ್ಲೇ, ಸ್ವಲ್ಪ ದೂರದೆಲ್ಲ ಕಾಣಲ್ಲ ಆ ಥರ, ಇನ್ನೂ ಜಾಸ್ತಿ ಆಗಬಾರ್ದಲ್ವಾ, ಸೊ ಅದಕ್ಕೆ ನಾನು ಹಾಕ್ಕೊಳ್ತಿದ್ದೀನಿ.
ಲೆಫ್ಟ್ ಕಣ್ಣು ಮುಚ್ಚು, ರೈಟಲ್ಲೇ ಇರೋದು, ಅದಕ್ಕೆ
ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿದೆ. ನನಗೆ ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಹೆಂಗೆ ಕಾಣ್ತಿದ್ದೀನಿ ಅಂತ.
ಚೆನ್ನಾಗಿಲ್ಲ.
ಮಮ್ಮಿ ಬರಲಿ, ರಿಯಾಕ್ಷನ್ ತೋರಿಸ್ತೀನಿ ಆಯಿತಾ. ನಾನು ಇದು ವ್ಲಾಗ್ ಮಾಡಬೇಕಿತ್ತು, ಅದು ಯಾಕೆ ಮರ್ತೋದ್ನೋ. ಇವರೆಲ್ಲ ಇದ್ದಿದ್ರೆ ಮಾಡ್ತಿದ್ದೆ, ನನ್ನ ಫ್ರೆಂಡ್ ಜೊತೆ ಹೋದ್ನಲ್ಲ. ಆಮೇಲೆ ಎಲ್ಲೋದ್ರು ವ್ಲಾಗಾ
ಅನ್ನ ಅವ್ರು ಬರಲ್ಲ ಅಂತಾರೆ ಅದಕ್ಕೆ.
ಎಲ್ಲೋದ್ರೂ ವ್ಲಾಗಾ, ಆಮೇಲೆ ತೋರಿಸ್ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಏನಕ್ಕೆ ತಲೆನೋವು ಅಂದ್ಬಿಟ್ಟು ನಾನು ಮಾಡಿದ್ದಿಲ್ಲ. ಸೊ ಹೆಂಗಿದೆ ಕಮೆಂಟ್ ಮಾಡಿ. ಮಮ್ಮಿ ಬರಲಿ, ರಿಯಾಕ್ಷನ್ ತೋರಿಸ್ತೀನಿ ರೀ.
ಯಾರು ಇದು? ಗೈಸ್, ಮಮ್ಮಿ ಬಂದರು, ರಿಯಾಕ್ಷನ್ ತೋರಿಸ್ತಿದ್ದೀನಿ ಮಮ್ಮಿದು.
ಮಮ್ಮಿ ರಿಯಾಕ್ಷನ್ ನೋಡು.
ಅಕ್ಕದು ಸೋಡಾ ಬುಡ್ಡಿ.
ಸೋಪೆ. ನಮ್ಮ ಮನೇಲೆಲ್ಲ ಸೋಡಾ ಬುಡ್ಡಿಗಳಾಗ್ಬಿಟ್ರಲ್ಲ ಮೂರು ಜನನು.
ಓ
ಆದರೆ ಅಕ್ಕಗೆ ಜಾಸ್ತಿ ಇದ್ದಿಲ್ಲ.
ಧನಶ್ರೀ ಸ್ಪೆಕ್ಸ್ ಹಿಂಗೆ ಇರೋದಲ್ಲ.
ಹೌದಾ? ಬ್ಲ್ಯಾಕ್ ಅಲ್ವಾ?
ಅವಳದು ವೈಟ್ ತಾನೆ?
ಹೌದಾ?
ಅವಳದು ವೈಟ್ ಒಂದಿದೆ, ಬ್ಲ್ಯಾಕ್ ಒಂದಿದೆ ಅನ್ಸುತ್ತೆ.
ಓಕೆ, ಚೆನ್ನಾಗಿದೆ. ಚೆನ್ನಾಗಿಲ್ಲ,
ಚೆನ್ನಾಗಿದೆ ಆ್ಯಕ್ಚುಲಿ,
ಯಾಕೆ?
ನನಗೇನು ಚೆನ್ನಾಗಿಲ್ಲ. ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ಒಂಥರ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಯಾಕಂದ್ರೆ ನಾವು
ಕಾಣಲ್ಲ.
ಹ್ಞೂ ಇರು, ನಾನು ಹಾಕ್ಕೊಳ್ತೀನಿ ನೋಡಿ ನಾನು ಹೆಂಗೆ ಕಾಣ್ತೀನಂತ.
ನೋಡಲ್ವ.
ಹಾಂ
ಹಾಂ, ಚೆನ್ನಾಗಿದೆ.
ಓಕೆ ಆಗಿದೆ, ನನಗೇನು ಅಷ್ಟು ಇಷ್ಟ ಆಗಿಲ್ಲ.
ಅದೊಂಥರ ಸ್ವಲ್ಪ ದಿನ ಆಗಬೇಕು.
ಹ್ಞೂ ಬೇರೆ ಇನ್ಯಾವುದು ಇದ್ದಿಲ್ವಲ್ಲ ಸರಿ.
ಆಮೇಲೆ ನೀನು ಸ್ವಲ್ಪ ದಿನ ಆಮೇಲೆ ಸ್ಪೆಕ್ಸ್ ಇಲ್ದಿರ ನೋಡಿದ್ರೆ ಚೆನ್ನಾಗೇ ಎಲ್ಲ ಸ್ಪೆಕ್ಸ್ ಹಾಕೊಂಡು ಹೋಗೋಣ ಅನ್ಸುತ್ತೆ.
ಹೌದಾ?
ಅದು ಹಂಗೆ ಅದು ಸೈಕಾಲಜಿಕಲ್
ನಾವು ಬೇರೆ ಇನ್ನೊಂದು ವೀಡಿಯೋಗೆ ಮಾಡ್ತಾ ಇದ್ದೀವಿ ಶಾಪಿಂಗ್ದು. ನಾವು ಮಮ್ಮಿ ನಾನು ಬ್ಲಿಂಕಿಟಲ್ಲಿ ತರಿಸೋರೆ. ಆ್ಯಂಡ್ ಇದು ನೋಡಿ, ನಮ್ಮ ಟ್ರೈಪಾಡ್ ನೋಡಿ.
ಟ್ರೈಪಾಡ್ ಗಾಯ್ಸ್, ಎತ್ತಬೇಕು ಅಂದ್ಬಿಟ್ಟು ನಾವು ಸೋಂಬೇರಿ.
ಟ್ರೈಪಾಡ್ ಇದೆ, ಅದು ಇಟ್ಕೊಳಕ್ಕೆ ಸೋಂಬೇರಿ ನಾವು.
ಅದು ಅಂದ್ಬಿಟ್ಟು ಅದನ್ನ ಮತ್ತೆ ಎತ್ತಿಕ್ಬೇಕು ಅಂದ್ಬಿಟ್ಟು ಹಂಗೆ ಇದು ಮಾಡ್ತಿದ್ದೀವಿ.
ಎತ್ತಬೇಕಲ್ಲ. ಹೌದು.
ಇದು ಅಲ್ಲ, ಇದು ಮಾಡಿದ್ರೆ ಟಿಕ್ ಟಾಕ್ ಎಲ್ಲ ಇರೋವಾಗ ಹಿಂಗೆ ಮಾಡ್ಕೊಂಡು ಕಷ್ಟಪಟ್ಟಿದ್ವಿ.
ಓ, ನಾವು ಹಿಂಗೆ ಟಿಕ್ ಟಾಕ್ ಮಾಡ್ತಿದ್ದೀವಿ ಕಷ್ಟಪಟ್ಟು.
ಅಕ್ಕ ಇದು ಅಕ್ಕ ಕೊಲಾಬ್ರೇಷನ್ ವಿಡಿಯೋ ಎಲ್ಲ ಇದೆಲ್ಲ ಮಾಡ್ತಿದ್ವಿ.
ಓಕೆ ಓಕೆ
ಏನಿದೆ? ಏನೂ ಇಲ್ಲ ಇದ್ರೊಳಗೆ.
ಬೇಲ್ಪುರಿ ಇದೆ, ಒಂಚೂರು ತಿನ್ನು.
ಎರಡು ಸ್ಪೂನ್ ಇದೆ ಇದರಲ್ಲಿ.
ಹೌದಾ? ದೀಕ್ಷಾ ಎಲ್ಲ ತಿನ್ಬಿಟ್ಟಿದ್ದಾಳೆ ಹಂಗಿದ್ರೆ.
ಏನಿಲ್ಲ.
ಪಪ್ಪ ರಿಯಾಕ್ಷನ್ ನೋಡೋ ಬನ್ನಿ.
ಅಕ್ಕ ಇನ್ಮೇಲೆಲ್ಲ ಸ್ಪೆಕ್ಸ್ ಹಾಕ್ಬೇಕಂತೆ, ಕಣ್ ಕಾಣಿಸ್ತಲ್ಲಂತೆ.
ಯಾಕೆ? ಹೌದಾ?
ಮಾಡಿ ವಿಡಿಯೋ ತೋರ್ಸೋದು ಸ್ವಲ್ಪ ಜಾಸ್ತಿ
ಹೌದಾ?
ಎತ್ತು
ಇಲ್ಲ.
ಏ, ಯಾಕೆ ಬೇಡ, ಪ್ರಾಕ್ಟೀಸ್ ಮಾಡಬೇಡ.
ಬೋರ್ಡ್ ಕಾಣಿಸಲ್ವಂತೆ ಕಾಲೇಜ್.
ಸಣ್ಣದು ಎಕ್ಸಸೈಸ್ ಹೇಳ್ಕೊಡ್ತೀನಿ ಮಾಡು.
ಇದು
ಅದ್ರೊಳಗೆ ಹೋದ್ರೆ ಹಂಗೆ ಹೇಳೋದು. ನಿಮಗೂ ಹೇಳಿದ್ರು.
ಕಾಣಲ್ಲ ನನಗೆ ದೂರದೆಲ್ಲ.
ನಿಮಗೂ ಕಾಣಿಸಲ್ಲ ಮೊಬೈಲ್ ಜಾಸ್ತಿ ನೋಡಿದ್ರೆ.
ಹ್ಞೂ, ಅದಕ್ಕೆ ಇದು ಮತ್ತೆ ಫೋನ್ ಪ್ರೊಟೆಕ್ಷನ್ ಹಾಕ್ಸ್ಕೊಂಡು
ಹೌದು, ಸ್ಟಾರ್ಟಿಂಗ್ ಅವಾಯ್ಡ್ ಮಾಡಬೇಕು. ಬಿ ಪಿದು ಅದೆಲ್ಲ ಹಂಗೆ ಹೇಳ್ತಾರೆ.
ಸಾಕು. ಎಸ್, ಕಮೆಂಟ್ ಮಾಡಿ ಇದು ಹೆಂಗೆ ಕಾಣ್ತಿದೆ ನನಗೆ ಅಂತ.
ಕೆಟ್ಟದಾಗ ಕಾಣಿಸ್ತಾ ಇದೆ.
ಆಲ್ಮೋಸ್ಟ್ ಸೇಮ್ ಆಗಿದೆ, ಸ್ವಲ್ಪ ಬ್ರೌನಿಶ್
ನಂದು ಪಿಂಕು, ಅಕ್ಕ ಬ್ರೌನ್.
ಬ್ರೌನಿಶ್ ಅಲ್ಲಿ ಇದೆ. ಈ ಕಲರ್ಗೆ ಏನೋ ಅಂತಾರೆ ಇವಾಗ, ಬೀಜು ಏನೋ ಅಂತ. ಏನು ಮಮ್ಮಿ ಅನ್ನೋದು?
ಹಾಂ,
ಪೀಚ್ ಅಲ್ಲ ಕಣೆ,
Beige
peach ಏನಿಲ್ಲ,
ಬೀಜ್ ಬೇಜೋ ಏನೋ ಅಂತಾರೆ.
beige
ಅದೊಂಥರ ಲಾವೆಂಡರ್ ಥರ ಥರ ಇರುತ್ತೆ.
H D H E.
But ನಾವಿಲ್ಲಿ ಬೊಟ್ಟು ಹಿಂಗೆ ಇಟ್ಟಿದ್ದೀವಿ, ಅದು ಕಾಣ್ತಾನೆ ಇಲ್ಲ.
ಮೇಲೆ ಇಡಬೇಕು.
ಸ್ಪೆಕ್ಸೇ ಕೆಳಗೆ ಬರಬೇಕು, ನೀನು ಸ್ವಲ್ಪ ದೊಡ್ಡದಾಗುತ್ತೆ ಸ್ಪೆಕ್ಸ್.
ಅದೇ ಮತ್ತೆ ದೊಡ್ಡದಾಯ್ತು. ಐಬ್ರೋ ಕೆಳಗಡೆ ಇರಬೇಕು ಈ ಥರ.
ಹೌದಾ?
ಹ್ಞೂ.
ಹಿಂಗೆ ಹಿಂಗೆ ಹಾಕೊಳ್ಳೋಣ.
ಇಲ್ಲಾಂದ್ರೆ ಐಬ್ರೋಸ್ ಕಾಣಿಸುತ್ತೆ.
ಟೀ ಟೀಚರ್ಸ್ ಟೀಚರ್ಸಿಗೆ ಹಾಕೊಂಡಿರ್ತಾರೆ.
ಏಯ್, ಅಜ್ಜಿ ಥರ ಇದೆ.
ಅದೇನಕ್ಕೆ ಹಂಗೆ ಹಾಕೊಳ್ಳೋದು ಅಂದರೆ ಅದು ರೀಡಿಂಗ್ ಇರುತ್ತೆ ಅದು ಮೇಲೆ,
ಅದೇ ಹಿಂಗಿರುವಾಗ ಹಿಂಗೆ ಕಾಣಿಸುತ್ತೆ.
ಆ ಒಬ್ಬೊಬ್ರು ಹತ್ರ ಕಾಣಲ್ಲ, ಅವಾಗ ಹಿಂಗೆ ನೋಡ್ತಾರ.
ಅವಾಗ ಅದು ಇದು ಇರುತ್ತೆ.
ಓಕೆ ಗಾಯ್ಸ್, ಸೊ ಈ ವಿಡಿಯೋ ಅಷ್ಟೇ ಚಿಕ್ಕದಾಗಿದೆ.
Don't forget to like, share, comment and subscribe.
Keep waiting till next vlog. Bye.
Bye.